Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸಂಡೇ ಒಂದು ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ, ಫುಲ್ ಡೇ ಎಲ್ಲ ಏನಾಯಿತು ಅಂತ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಒಂದು ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಆಲ್ ಫುಲ್ ಲೈವಲ್ಲೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ವಾಯ್ಸ್ ಓವರ್ ಏನು ಕೊಡ್ತಾನೇ ಇಲ್ಲ, ಹಾಗಾಗಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ ನೋಡೋಣ ಇವತ್ತಿನ ಒಂದು ಡೇ ಹೇಗೋಯ್ತು ಅಂತ ಹೇಳಿ.
ಖುಷಿ ಆಯ್ತಾ? ಖುಷಿ ಆಯ್ತಾ? ಸಾಕಾ? ಹೋಗೋಣ? ಹ್ಞೂ, ಹೋಗೋಣ. ಬಾಯ್ ಬಾಯ್ ಮಾಡು ಆನೆಗೆ, ಆನೆಗೆ ಬಾಯ್ ಮಾಡು, ಹೋಗೋಣ ಹೋಗೋಣ. ಶೂ ಹಾಕ್ಕೊಂತೀಯಾ? ಹಂಗೆ ಮಾಮಿ ಕೈ ಮುಗಿದು ಬರೋಕೆ ಹೋಗು. ಹಂಗೆ ಮಾಮಿ ಕೈ ಮುಗಿ. ಹಾಕೋತೀಯ ಶೂನಾ?
Happy mother's day ಅಮ್ಮ.
Thank you ನಮ್ಮ.
ಹೇಳ್ರಾ?
Happy
Thank you.
ಅಯ್ಯಪ್ಪೋ, ಎಂತ ಇದು.
ಏನ್ ಚಿನ್ನಿ, ನನ್ನ ನನ್ನ ಹತ್ರ ಬರ್ತೀಯಾ?
ಅಮ್ಮ, ನಿಮ್ಮ ಅಮ್ಮನಿಗೆ ಹೇಳ್ದೆ ನೀನು ಹೋಗ್ಲಿ. ಹೇಳ್ದೆ, ಯಾವಾಗ ಹೇಳ್ದೆ ನಾನು?
ಹಾಯ್ ಮಾಡಚ್ಚು. Happy mother's day Ramanamma aunty.
ಹಾ, ಅಮ್ಮ ನನ್ನ ತೆಗಿಬೇಡ್ತಾ ನಿನ್ ಫೋಟೋ.
Hi ಮಾಡು.
ದೊಡ್ಡ ದೊಡ್ಡ ಇದಾವೆ.
ಯಾಕೆ?
ಅದೊಂದ್ಸತಿ.
ಅದಕ್ಕೆ ಇಟ್ಕೊಂಬನ ಪಾಪ ಸೆಕೆ, ಅದು ಹೆಂಗೆ ತಿಳಿಸ್ತಿದ್ಯಾ ಏನು ಕತೆ? ಇದೊಂದು ಫ್ಯಾನ್ ಮಾಡಿಸ್ಕೋಬೇಕು.
ಒಂದು ವಾರದಿಂದ ಬರೀ ಇದ್ರ ಮುಂದೆ ಕುಂತಿರೋದು.
ಯಾಕೆ?
ನೆಂಟ್ರು ಎಷ್ಟೊಂದು ಜನ ಅವರು.
ಇಲ್ಲೇ ಮಾಡ್ತಿರೋದು ಅಡುಗೆನಾ?
ಹ್ಞೂ. ಎಲ್ಲಿ ನಿಮ್ಮ ಅಪ್ಪ ಬಂದಿಲ್ಲ?
ಮನೆ ಹತ್ರ ಇರಲಿಲ್ಲ.
ಕೆಲ್ಸಕ್ಕೆ ಹೋಗಿ ಹೋಗ್ತೀನಿ ಅಂತ ಹೇಳಿದ್ರು, ಫೋನ್ ಮಾಡಿದ್ದೆ. ಯಾವಾಗನ ಬರಪ್ಪ ಊಟಕ್ಕೆ ಬಾ ಇಲ್ಲಿ.
ಒರೆಸ್ಕ, ಚೆನ್ನಾಗಿ ಒರೆಸ್ಕ. ಇದು ಹಂಗೆ ತಡ್ಕೊಳಕ್ಕಾಗ್ತಿಲ್ಲ.
ಎತ್ತಿ ಎತ್ತಿ ಅಲ್ಲ.
ಎತಿ ಕೆಲಸ ಹ್ಞೂ ಯಾವಾಗ ಬರುತ್ತೋ ಗೊತ್ತಿಲ್ಲ.
ಬರೋದು ಬಂದಿಲ್ಲ ಅಂದ್ರೆ ಇನ್ನೊಂದಿನ ಬರಲ್ಲ ಅಂತ ಹೇಳು.
ಹಾಂ,
ಇವತ್ತು ಬಂದಿಲ್ಲ ಅಂದ್ರೆ ಇನ್ನೊಂದಿನ ಕರ್ಕೊ ಬರಲ್ಲ ಅಂತ ಅವ್ರಂತ ಹೇಳು.
ಯಾಕೆ ಬರುತ್ತೆ ಹೇಳ್ತೀನಿ.
ಊಟಕ್ಕೆ
ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಕೆಲಸದಿಂದ ಬರುತ್ತೆ ಒಟ್ನಾಗಿ.
ಬರ್ಬೇಕು.
ಹಂಗಂತ ಹೇಳು.
ಏ.
ಹ್ಮ್.
ನಾವೇ ಖರ್ಚು ದುಡ್ಡು ಕೊಡ್ತೀವಿ, ನಾವೇ ಮದುವೆ ಮಾಡ್ಕೊಳ್ತೀವಿ ಅಂತ ಎಷ್ಟು ದೊಡ್ಡ ಮನ್ಸಿಂದ ಹೇಳ್ತಾವ್ರೆ.
ಆ ಬಿಲ್ಡಿಂಗ್ ಕಟ್ತಿರೋರ್ಗೆ ಎಲ್ಲಾರ್ಗು ಸ್ಮೆಲ್ ಹೋಗ್ತಾ ಇರುತ್ತೆ ಅನ್ಸುತ್ತೆ. ಸ್ಮೆಲ್ಲೇ ಕುಡ್ಕತ್ತಾರ ಅವರು.
ಕಣ್ಣಾರೆ ನೋಡಿದ್ನಲ್ಲ, ತಪ್ಕೊಂಡು ಇಟ್ಟಿರೋದು.
ಅಯ್ಯಪ್ಪ.
ನಮ್ಮಮ್ಮ ಅವ್ರ ಮನೆಯಿಂದ ನಾವು ಕೂಡ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅವರು ಕೂಡ ನಮ್ಮ ಅಮ್ಮರ ಅಲ್ಲೇ ಹತ್ರನೇ ಇರೋದು ಸ್ವಲ್ಪ, ಹಾಗಾಗಿ ಸೊ ನಮ್ಮ ಅಕ್ಕರೆಲ್ಲ ಬಂದಿದ್ರಲ್ವ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಕರೆದಿದ್ರು ಎಲ್ಲರನ್ನೂ. ಹಾಗಾಗಿ ಸೊ ಹಾಗೆ ನಾನು ಮಟನ್ ತಿಂತೀನಿ, ಹಾಗೆ ಚಿಕನ್ನು ಮೊಟ್ಟೆ ಥರ ಎಲ್ಲ ತಿನ್ನಲ್ವಲ್ಲ, ನಮ್ಮ ದೇವ್ರಿಗೆ ಆಗಲ್ಲ, ಹಾಗಾಗಿ ಮಟನ್ನು ಮುದ್ದೆ ರೈಸ್ ತಿಂದೆ ಅಷ್ಟೇ. ಹಾಗೆ ನಾನ್ ವೆಜ್ ಇದ್ದಾಗ ಕಂಪಲ್ಸರಿ ನನಗೆ ಈರುಳ್ಳಿ ನಿಂಬೆಹಣ್ಣು ಇರಲೇಬೇಕು. ಸೌತೆಕಾಯಿ ಇಲ್ಲ ಅಂದರೂ ಓಕೆನೆ, ಬಟ್ ನಮ್ಮ ಮನೇಲಾದರೆ ಒಂದೊಂದ್ಸರಿ ಆಫ್ ನಿಂಬೆಹಣ್ಣು ನನಗೆ ಬೇಕಾಗುತ್ತೆ. ನಮ್ಮ ಮನೇಲಿ ಯಾರೂ ಅಷ್ಟೊಂದೇ ನಿಂಬೆಹಣ್ಣು ಇರಲೇಬೇಕನ್ನಲ್ಲ, ಬಟ್ ನನಗೆ ಇರಲೇಬೇಕು. ಚಿಕ್ಕ ನಿಂಬೆಹಣ್ಣು ಏನಾದರೂ ಆಗಿಬಿಟ್ರೆ ಒಂದು ನಿಂಬೆಹಣ್ಣು ಫುಲ್ ಬೇಕೇ ಬೇಕು ನನಗೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ನಿಮಗೆಲ್ಲರಿಗೂ ನಿಂಬೆಹಣ್ಣು ಇಷ್ಟ ಆಗುತ್ತೆ, ಈರುಳ್ಳಿ ಇಷ್ಟ ಆಗುತ್ತೆ ನಾನ್ ವೆಜ್ ಜೊತೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆ ನಮ್ಮದೆಲ್ಲ ಊಟ ಆಯಿತು, ಆಲ್ಮೋಸ್ಟ್ ಎಲ್ಲರೂ ಬಂದು ಊಟ ಮಾಡಿದರು, ಇವರು ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಈಗ.
ಅಚ್ಚು ಬೀಳ್ತೀಯ.
ಇತ್ತಾಗೆ ಕೈ ನೀನು.
ಅವನಿಗೆ ಸೌತೆಕಾಯಿ ಕೊಟ್ಟು ಸುಮ್ಮನೆ ಆಗ್ತಾನೆ. ಅವನು ಕೊಡು ಅಚ್ಚು, ಸೌತೆಕಾಯಿ ಇಸ್ಕೋ.
ಸೌತೆಕಾಯಿ ಕಬಾಬ್ ಬೇಡ.
ಅಮ್ಮ ಬೇಡ ಸುಮ್ಮನಿರಿ, ಅತಿಯಾಗಿ ಕೊಟ್ರೆ ಒಳ್ಳೇದಲ್ಲ ಹುಡುಗರು ಆಮೇಲೆ.
ಅಜ್ಜಿ, ನನಗೂ ಎರಡು. ಏ ಏ ಕೆಳಗೆ ಕಿಳಿ ಬೀಳ್ತೀಯ.
ಇಲ್ಲೊಂದಿದೆ, ಅದು ಸುಮ್ಮನೆ ಐತೆ, ಹೊಡಿಬಾರ್ದು ಜೋರಾಗಿ. ನಾನು ವಿಡಿಯೋದಲ್ಲಿ ಹಾಕಕ್ಕೆ. ಏನಪ್ಪ? ಹಾ, ಅಲ್ಲೋಡಲ್ಲಿ ಗಿಳಿ ಹೋಗಿ ನೋಡೋ. ಜೀವಿತ ನೀನ್ ಸೈಡ್ ಬೈಲಿ.
ಹೊಡಿತಾನೆ ಅವನು, ಹೊಡಿತಾನೆ ಅಣ್ಣ. ಗುಂಡ ಅಣ್ಣ ಅಣ್ಣನು.
ಅಣ್ಣ.
ಸ್ಟಾರ್ಟ್ ಆಗೈತಾ ಇಷ್ಟು ಬೇಗ? ಓಹೋ, ಎಸ್ ಎಲ್ ಸಿ ಸರಿ.
ಆಲ್ರೆಡಿ ಒಂದನೇ ತಾರೀಕಿಂದ ಸ್ಟಾರ್ಟ್. ನಮ್ಮ ಐದನೇ ತಾರೀಕಿಂದ ಆರನೇ ತಾರೀಕಿಂದ ಹೋಗ್ಯಾನೆ. ಒಂದು ವಾರ ಊರಾಗಿದ್ರು.
ನಮ್ಮಂಗಿನ ಒಂದು ವರ್ಷ ಜನ.
ಕೊಡು ಅಜ್ಜಿ ಕೊಡು. ಅವನು ಹೆಂಗಲ್ಲ ಒಂದು ಒಂದು ಕೊಡ್ರಿ ಅಂತ ಒಂದು ಒಂದು ಅಂತವನೇ.
ನಾನು ನಾನೇ ಮಾಡಿಲ್ಲ ಅವೆಲ್ಲ.
ಕೊಡಮ್ಮ, ನೀನೇ ತಕೊಂಡ್ ಮಾಡ್ಕ. ನೀನೇ ಮಾಡಿ, ಚೆನ್ನಾಗಿ ಮಾಡ್ತೀಯ. ಅಲ್ಲೆಲ್ಲ ಇದಾವ.
ಹಾಗೆಯೇ ಎಲ್ಲರದು ಕೂಡ ಊಟ ಆಯಿತು. ಊಟ ಆದಮೇಲೆ ಅಡಿಕೆ ಎಲೆ ಎಲ್ಲ ಹಾಕ್ಕೊಂಡು ಕುತ್ಕೊಂಡಿದ್ದೀವಿ ನಾವು. ಸೊ ಎಲ್ಲರದು ಅಂದರೆ ಫಸ್ಟೆಲ್ಲ ಊಟ ಮಾಡಿದವರು ಅಂದರೆ ಎಲ್ಲ ಬೇರೆಯವರೆಲ್ಲ ಬಂದಿದ್ರಲ್ಲ, ಅವರೆಲ್ಲ ಮುಂಚೆನೇ ಹಾಕ್ಕೊಂಡ್ರು. ನಂದು ಊಟ ಆದರೂ ಕೂಡ ಹಾಕ್ಕೊಂಡಿಲ್ಲ. ಯಾಕೆ ಅಂದರೆ ಎಲ್ಲರೂ ಊಟ ಮಾಡಾದಮೇಲೆ ಕುತ್ಕೊಂಡು ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಅಡಿಕೆಲೆ ಹಾಕ್ಕೊಳ್ಳೋದಂದರೆ ತುಂಬಾ ಖುಷಿ. ಅದೊಂಥರ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಇರುತ್ತೆ. ಅಷ್ಟು ಹರಟೆ ಹೊಡ್ಕೊಂಡು ಮಾತಾಡ್ತಾ ಇರ್ತೀವಿ ನಾವೆಲ್ಲ. ಹಾಗಾಗಿ ನಮ್ಮೊಂದು ಕಾನ್ವರ್ಸೇಷನ್ ಯಾವಾಗಲೂ ಇದೇ ರೀತಿಯಾಗಿರುತ್ತೆ. ನೋಡಿ ನೀವು ಕೂಡ ಹೇಗಿರುತ್ತೆ ಅಂತ ಹೇಳಿ.
ಅವು ಇರಬೇಕು.
ನಮ್ಮ ಮರುಣಮ್ನು ಬಂದ ನಮ್ಮ
ಎಲ್ಲಿ ಎತ್ಕೊಂಡು ಹೋದ್ರು?
ಏ ಅದೇನ್ ಅನ್ಕೊಂಡಿದ್ದೆ ನೀನು?
ಈ ತರ ಅಡಿಕೆ ಎಲೆ ಸುಣ್ಣ ಮೂರು ಮಿಕ್ಸ್ ಮಾಡಿ ಹಾಕಬೇಕು. ಇಲ್ಲ, ಯಾಕೆ ಅಂದ್ರೆ ನನಗೆ ತಲೆ ಸುತ್ತತ್ತೆ. ಬರೀ ಅಡಿಕೆ ಫಸ್ಟ್ ಹಾಕೊಂಡು ಆಮೇಲೆ ಎಲ್ಲ ಒಟ್ಟಿಗೆ ಒಟ್ಟಿಗೆ ಹಾಕೊಂಡ್ರೆ ತಲೆ ಸುತ್ತಲ್ಲ. ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕೊಂಡು ತಿನ್ನೋದು ನಾನು. ಅಚ್ಚು ಅಚ್ಚು, ಓಯ್ ಹೆಂಗೈತೆ? ಹ್ಮ್ ನೀ ಮಾತಾಡ.
ಬಿಡೋದು ಅಣ್ಣ ಇಲ್ಲ.
ಪಕ್ಕ ನಿಡ್ಕೊಂಬನ ಇವಾಗ ಇಲ್ಲಿ ಬಜ್ಜಿ ಹತ್ತು ರೂಪಾಯಿ.
ನೀನ್ ನೀನ್ ನೀನು.
ಮಂತ.
ಏನ್ ನೋಡಿಲಿ ಫೋನ್ ಫೋನು.
ಹಾಗೆಯೇ ಅಪ್ಪ ಕೂಡ ಬಂದರು ಲೇಟಾಗಿ.
ತಗೋಬಾರ್ದು ಚಿನ್ನಿ.
ಅಂದರೆ ನಾನು ಮನೆ ಹತ್ರ ಹೋದಾಗ ಅಪ್ಪ ಎಲ್ಲ ಇರಲಿಲ್ಲ. ಸೊ ಲೇಟಾಗಿ ಬಂದು ಅವರು ಕೂಡ ಊಟ ಮಾಡಿ ಅಡಿಕೆ ಎಲೆ ಎಲ್ಲ ಹಾಕೋತಾ ಇದ್ದಾರೆ. ಅಚ್ಚು ಕೂಡ ಕೇಳ್ತಿದ್ದಾನೆ ಅಡಿಕೆ ಕೊಡು ಅಂತ. ಅವನು ಅಡಿಕೆ ತಿನ್ನೋಕೆ ಇಷ್ಟಪಡ್ತಾನೆ ಸ್ವಲ್ಪ, ನನಗಿಷ್ಟ ಅದು ಕೊಡಬಾರ್ದು ಅಂತ ಹೇಳ್ತಾರೆ, ಅದೇನೋ ಆಗುತ್ತೆ ಅಂತ. ಸೊ ಎಲೆ ತೊಟ್ಟು ಈ ಥರ ಮತ್ತು ಏಲಕ್ಕಿ ಕೊಡ್ತೀವಿ ಅಷ್ಟೇ. ಸೊ ಯತಿ ಕೂಡ ಬಂದಿದ್ದರು ಲೇಟಾಗಿ, ನೈಟ್ ಆಗಿತ್ತು. ನಾನೆಲ್ಲ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಚ್ಚುನ ಮಲಗಿಸ್ತಾ ಇದ್ದೆ. ಹಾಗಾಗಿ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.